ಇಟ್ ಡಿಪೆಂಡ್ಸ್ ಇಂಡಿವಿಜುವಲ್ ಟು ಇಂಡಿವಿಜುಲ್ ನಿಮ್ಮ ಪರ್ಸ್ನಾಲಿಟಿ ಬಗ್ಗೆ ಇಟ್ ಇಟ್ ಟಾಕ್ಸ್ ಅಲಾಟ್ ಯು ನೋ ಇಟ್ ಇಟ್ಸ್ ಎಸ್ ಅಲಾಟ್ ಹೌ ವಿ ಆರ್ ವಿತ್ ಪೀಪಲ್ ವಾಟ್ ವಿ ಆರ್ ಡೂಯಿಂಗ್ ಮ್ಯಾಟ್ ಎಸ್ ಅಲಾಟ್ ಮೆನ್ಸ್ ಡೇನ ಯಾರಾದ್ರೂ ಯಾರನ್ನಾದರೂ ಕರೆದ್ಬಿಟ್ಟು ಇಂಟರ್ವ್ಯೂ ಮಾಡಿದ್ದೀರಾ ಹೆಂಗೆ ಅಂತಂದರೆ ದೇ ಆರ್ ಅ ಲಾಟ್ ಆಫ್ ಮೆನ್ ಔಟ್ ದೇ ಆರ್ ಆಲ್ಸೋ ವೇರ್ ನಾನು ನೋಡ್ತಾ ಇದ್ದೀನಲ್ಲ ದೇ ಆರ್ ಅ ಲಾಟ್ ಆಫ್ ಮೆನ್ ಹೂ ಲೆಟ್ ದ ವುಮೆನ್ ಗೋ ಆ್ಯಂಡ್ ವರ್ಕ್ ಅನ್ ದೇ ಟೇಕ್ ಅ ಬ್ಯಾಕ್ ಸೀಟ್ ಇಫ್ ಸಂಬಡಿ ಇಸ್ ಗೋನ್ ಥ್ರೂ ದೋಸ್ ಥಿಂಗ್ಸ್ ಐ ಆಮ್ ರಿಯಲಿ ಸಾರಿ ಅಬೌಟ್ ಥಿಂಗ್ಸ್ ದಟ್ ಯು ಆರ್ ಗೋಯಿಂಗ್ ಥ್ರೂ ಆ್ಯಂಡ್ ಸೇಫ್ ಪ್ಲೇಸ್ ಓಕೆ ಆ್ಯಂಡ್ ಔಟ್ ಆಫ್ ದ ಬಾಕ್ಸ್ ಮಾತಾಡಿದ್ರೆ ಇಂಡಸ್ಟ್ರಿಯಲ್ಲಿ ಸೊ ಇಂಡಸ್ಟ್ರಿಯಲ್ಲಿ ಹೆಣ್ಣು ಮಕ್ಕಳಿಗೆ ಹೆಂಗಿದೆ ಒಂದು ಒಂದು ಸೇಫ್ ಇದೆಯಾ ಒಂದು ಏನಿದೆ ಸಮಟೈಮ್ಸ್ ಮಾತಾಡಿದ್ರೆ ಕೆಲವೊಂದು ಕಮಿಟ್ಮೆಂಟ್ ಅನ್ನೋದೊಂದು ಬರುತ್ತೆ ಹೆಣ್ಮಕ್ಳಿಗೆ ಹೆಣ್ಮಕ್ಳಿಗೆ ಇಂಡಸ್ಟ್ರಿ ಸೇಫ್ ಇಲ್ಲ ಅನ್ನೋದು ಬರುತ್ತೆ ಸೊ ಕಮಿಟ್ ಆದಮೇಲೇ ಅಪರ್ಚುನಿಟಿ ಸಿಗುತ್ತೆ ಅನ್ನೋ ಒಂದಷ್ಟು ಮಾತುಗಳಿದೆ ಇನ್ ಸೀರಿಯಲ್ ಇಂಡಸ್ಟ್ರಿ ಸಿನಿಮಾ ಇಂಡಸ್ಟ್ರಿ ಬೋತ್ ಒಂದಷ್ಟು ನಡೀತಾ ಇದೆ ಆ್ಯಂಡ್ ಕೇರಳದಲ್ಲೂ ಇತ್ತೀಚೆಗೆ ನಾವು ಕೇಳಿರುವಂಥದ್ದು ಇದನ್ನೆಲ್ಲ ಕೇಳಿದಾಗ ನೀವು ಯಾವ್ದಾರ ಒಂದು ನೋಡಿದ್ದು ಕೇಳಿದ್ದು ಏನಾದ್ರು ಇದೆಯಾ ಇಲ್ಲ ಇದು ಸಿ ಸಿತ್ ರಿಗಾರ್ಡ್ಸ್ ಟು ದ್ಯಾಟ್ ಅಲ್ಲ ಐ ಆಮ್ ನಾಟ್ ಗೋಯಿಂಗ್ ಟು ಬಿ ಬ್ಲೈಂಡ್ ಅಬೌಟ್ ಇಟ್ ಬಟ್ ಇದು ಆಗ್ತಾ ಇರ್ಬೋದು ಆಗ್ತಾ ಇದೆ ಇದು ಇಲ್ಲಷ್ಟೇ ಅಂತ ಆಗ್ತಾ ಇಲ್ಲ ಇಟ್ಸ್ ಹ್ಯಾಪ್ನಿಂಗ್ ಇವನ್ ಇನ್ ಕಾಪರೇಟ್ ಇಟ್ಸ್ ಹ್ಯಾಪ್ನಿಂಗ್ ಇನ್ ವೇರಿಯಸ್ ಅದರ್ ಪ್ಲೇಸಸ್ ಆ್ಯಂಡ್ ವೇರಿಯಸ್ ಅದರ್ ಇಂಡಸ್ಟ್ರೀಸ್ ಬರೀ ನಮ್ಮ ಇಂಡಸ್ಟ್ರಿ ಯಾಕೆ ಹೈಲೈಟ್ ಆಗ್ತಾ ಇದೆ ಬಿಕಾಸ್ ಆಫ್ ಕಲರ್ಫುಲ್ ಫೀಲ್ಡ್ ಈಗ ನೀವು ಹೇಳ್ದಂಗೆ ನಾನು ಐ ಅಗ್ರಿ ದಟ್ ಬಟ್ ಕಲರ್ಫುಲ್ ಫೀಲ್ಡ್ ಅಂತ ಬಂದಾಗ

ಸೊ ಯು ನೀಡ್ ಟು ನೋ ಹೌ ಪ್ರೊಫೆಷ್ನಲ್ ಯು ಹ್ಯಾವ್ ಟು ಬಿ ಎಲ್ಲಿ ಏನು ಲೈನ್ ಡ್ರಾ ಮಾಡಬೇಕು ನಿಮ್ಮ ಬೌಂಡ್ರೀಸ್ ನಿಮಗೆ ಗೊತ್ತಿತ್ತು ಅಂದರೆ ಆ ಬೌಂಡ್ರೀಸ್ ಪ್ರಕಾರ ಯು ಲ್ಯಾಫ್ಟ್ ಗೌ ನೋ ಒನ್ ಅನ್ ಟೆಲಿಂಗ್ ಯು ನನಗೆ ನಮ್ಮ ಇಂಡಸ್ಟ್ರಿಯಲ್ಲಿ ಆಗಲಿ ಬೇರೆ ಕಡೆ ಆಗಲಿ ಐ ಹಫ್ ನಾಟ್ ರಿಯಲಿ ಫೇಸ್ಡ್ ಎನಿಥಿಂಗ್ ಆ ಥರ ಪ್ರಾಬಬ್ಲಿ ಬಿಕಾಸ್ ಮೈ ಪರ್ಸ್ನಾಲಿಟಿ ಈಸ್ ಲೈಕ್ ದ್ಯಾಟ್ ಆರ್ ಮೇ ಬಿ ಐ ನನ್ನ ಆ ಥರ ಅವ್ರಿಗೆ ಐ ಐ ಹವ್ ಕೆಪ್ಟ್ ಇಟ್ ವೆರಿ ಪ್ರೊಫೆಷ್ನಲ್ ಫ್ರಂಟ್ Uh, in fact I feel every woman there needs to feel safe where yeah their job no it's not only our industry I'm saying as a woman it affects everywhere if you're feeling unsafe and if you feel something is getting going out of your hands uh, draw a boundary you know what to do what not to do at that very point your people are there your friends are there your family is there to support you with everything uh, on the line you know so you need to Ne ne ್ ಯುವರ್ ಯು ನೋ ರೆಸ್ಪೆಕ್ಟ್ ಆ್ಯಂಡ್ ಯೋರ್ ವರ್ಕ್ ಟುಗೆದರ್ ಅದು ಹ್ಯಾಂಡ್ ಇನ್ ಹ್ಯಾಂಡ್ ಹೋದಾಗ ಯು ವಿಲ್ ರೆಸ್ಪೆಕ್ಟ್ ಯೋರ್ ಓನ್ ಸೆಲ್ಫ್ ಸೊ ಐ ಫೀಲ್ ಇಟ್ಸ್ ಇನ್ ಇಂಡಿವಿಜುವಲ್ಸ್ ಹ್ಯಾಂಡ್ ಹೌ ಯು ಟ್ರೀಟ್ ದಟ್ ಸಿಚುವನ್ ಸಿಚುವೇಷನ್ ಆಪರ್ಚುನಿಟಿ ಬೇಕಿತ್ತು ಸೊ ಅಂತ ಅಂದಾಗ ದೆನ್ ದೇ ಆರ್ಚುನ ಆ ಥರ ವ್ಯಕ್ತಿಗಳ ಮೇಲೆ ಡಿಪೆಂಡ್ ಆಗುತ್ತೆ ನಿಮ್ಮ ಪ್ರಕಾರ ಅದರ ಕೇಳಿರೋದು ಇಲ್ಲ ಯಾರಾದ್ರೂ ಶೇರ್ ಮಾಡ್ಕೊಂಡ್ರೆ ಈ ಥರ ಇಲ್ಲ ಈ ಥರ ಆಗಿತ್ತು ಹಂಗಾಗಿ ನಾನು ಟಚ್ ಮಾಡಕ್ ಹೋಗಲಿಲ್ಲ ಇಂಡಸ್ಟ್ರಿನ ಸೊ ಆಪರ್ಚುನಿಟಿ ಆತರ ಇದ್ದಂತಂದ್ರೆ ಸಿ ದೇರ್ ಆರ್ ಸೈಡ್ಸ್ ಟು ಎವ್ರಿ ಪ್ಲೇಸ್ ಅಲ್ವಾ ಕಾರ್ಪೊರೇಟಲ್ಲೂ ಸೈಡ್ಸ್ ಇದ್ದಾವೆ ಗುಡ್ ಫೇ ಗುಡ್ ಕೈಂಡ್ ಆಫ್ ಜಾಗನೂ ಇದೆ ಬ್ಯಾಡ್ ಕೈಂಡ್ ಆಫ್ ಥಿಂಗ್ಸ್ ಸೇಮ್ ನಮ್ಮ ಇಂಡಸ್ಟ್ರಿಯಲ್ಲೂ ಹಂಗೆ ಇದೆ ಸೊ ಐ ಡೋಂಟ್ ವಿ ಗೋ ಟುವರ್ಡ್ಸ್ ದ ರೈಟ್ ಪ್ಲೇಸ್ ವಿ ಶುಡ್ ಐ ಶುಡ್ ಚೂಸ್ ದಟ್ ಕೈಂಡ್ ಆಫ್ ಅ ಚಾನಲ್ ವೈ ಐಡೆಂಟ್ ಇಟ್ ಹ್ಯಾಪನ್ ಟು ಮೀ ದನ್ ಆರ್ ಎನಿ ಅದರ್ ವುಮನ್ ಹೂ ಇಸ್ ಆಲ್ರೆಡಿ ಅ ಸ್ಟಾರ್ ದೇರ್ ಎಷ್ಟು ನಿಜ ಅದು ಕತೆ ಏನು ಕೇಳ್ಕೊಂಡು ಬರ್ತಾ ಇದೆ ಎಷ್ಟು ಈಗ ಹೆಣ್ಮಕ್ಳ ಜೊತೆ ಅಷ್ಟೇ ಆಗಿಲ್ಲ ಸರ್ ಇದು ಇದು ಗಂಡು ಮಕ್ಕಳ ಜೊತೆನೂ ಆಗಿದೆ ಆ್ಯಂಡ್ ಆ ಲಾಡ್ ಆಫ್ ಏನು ದೇವ್ ಗಾನ್ ಪಾಪ ಯಾವ ರೀತಿಗೆ ಗಂಡು ಮಕ್ಕಳನ್ನ ಟ್ರೀಟ್ ಮಾಡಿದ್ದಾರೆ ಅಂತಂದರೆ ಓ ಇಟ್ಸ್ ವರ್ಸ್ ಆ್ಯಂಡ್ ಇಟ್ಸ್ ನಾಟ್ ಓನ್ಲಿ ದ ಗರ್ಲ್ ಥಿಂಗ್ ಸಿ ಇಟ್ಸ್ ಅ ವೆರಿ ಪರ್ಸ್ನಲ್ ಇದು ಆಲ್ ದಿಸ್ ನಾ ದ ಸ್ಟ್ರಗಲ್ ನೀವು ಹೇಳ್ತಾ ಇದ್ದೀರಾ ಡಿಪೆಂಡ್ಸ್ ಫ್ರಾಮ್ ಅ ಪರ್ಸನ್ ಟು ಪರ್ಸನ್ ಆಲ್ ರಿಸ್ಪೆಕ್ ವಿತ್ ಆಲ್ ಡ್ಯೂ ರೆಸ್ಪೆಕ್ಟ್ ಆ ವ್ಯಕ್ತಿಗೆ ಯಾರಿಗಾಗಿದೆ ವಿತ್ ಆಲ್ ಡ್ಯೂ ರೆಸ್ಪೆಕ್ಟ್ ವಿ ಆರ್ ಸಾರಿ ದಟ್ ವಿ ಆರ್ ನಾಟ್ ಬೀಯಿಂಗ್ ಏಬಲ್ ಟು ಬಿ ದೇರ್ ಬಟ್ ಎಟ್ ಲೀಸ್ಟ್ ವಿಲ್ ಪ್ರಾಮಿಸ್ ಥಿಂಗ್ಸ್ ಆರ್ ಆರ್ ಗೆಟಿಂಗ್ ಬೆಟರ್ ಬಟ್ ಯು ಹ್ಯಾವ್ ಟು ಹ್ಯಾವ್ ದ ವಿಸ್ಡಮ್ ಅದು ನಮಗೆ ಗೊತ್ತಿರಬೇಕು ನಾವು ಅದನ್ನು ಮಾಡಬೇಕಾ ಮಾಡಬಾರ್ದಾ ಇಲ್ಲಿ ನಾನು ಸೇಫ್ ಇದ್ದೀನಾ ಇಲ್ವಾ ಅದು ಆ ವ್ಯಕ್ತಿಗೆ ಗೊತ್ತಾಗೋದು होरत बेरद्क गोल अली सो बिकाज यू नैव इफ टुमारो समन कम्स इंड सेज़ नहीं बिहेव मी अरे इट वास्ट हापिनल यू नीड टू हेव द वम सूम्स बंद मेल क्लमत ऐन बेन योर नेम इस गा सो यू क्या बी डीलिंग विट ऐस ए मेल आलो देल आलो हव् गा ओनली हिड़गीर्गस्े अंत आगता हुड़ग्रिगू आगे मे बी वि डो नो केंपटी ಏನ ಯಾವಾಗ ಯಾವಾಗ ಬೆಳಕಿಗೆ ಬರುತ್ತೆ ಯಾರು ಅದ್ರ ಬಗ್ಗೆ ಮಾತಾಡಕ್ಕೆ ಏನ್ ಗೊತ್ತಾಯಿತು ನನ್ನ ಪರ್ಸನಲ್ ಒಪಿನಿಯನ್ ಹೆಂಗಂತಂದ್ರೆ ಐ ಫೀಲ್ ಸಿ ಮೇಲ್ ಅವ್ರ ಫಿಮೇಲ್ ಸಮ್ ಫೇಸಿಂಗ್ ದಟ್ ಕೈಂಡ್ ಆಫ್ವೇಷನ್ Is a bad situation situation for that person. The only way what we can do that person takes time to come out of it and everything. Be supportive about it when they are coming back and help them feel safe. Now, industrially, there are a lot of people who will really make you feel safe. end of whatsoever. I have seen a lot of my actors really, none actors, nan Kelsamadiro set bodo, at the ad set alibodo. It's been good. ಇಟ್ ಡಿಪೆಂಡ್ಸ್ ಇಂಡಿವಿಜುವಲ್ ಟು ಇಂಡಿವಿಜುವಲ್ ನಿಮ್ಮ ಪರ್ಸ್ನಾಲಿಟಿ ಬಗ್ಗೆ ಇಟ್ ಇಟ್ ಟಾಕ್ಸ್ ಅಲಾಟ್ ಯು ನೋ ಇಟ್ ಇಟ್ ಸೇಸ್ ಅ ಲಾಟ್ ಹೌ ವಿ ಆರ್ ವಿತ್ ಪೀಪಲ್ ವಾಟ್ ವಿ ಆರ್ ಡೂಯಿಂಗ್ ಮ್ಯಾಟ್ ಇರ್ ಅಲಾಟ್ ಈ ಕ್ವಶನ್ ಏನಕ್ಕೆ ಕೇಳಿದೆ ಅಂದರೆ ಆಲ್ಮೋಸ್ಟ್ ನೀವು ಎಲ್ಲ ಇಂಡಸ್ಟ್ರಿನೂ ಟಚ್ ಮಾಡಿ ಬಂದಿರೋದ್ರಿಂದ ಎಲ್ಲರೂ ಒಂದು ಆ ಒಂದು ಅಭಿಪ್ರಾಯ ಕೇಳಿರ್ಬೋದಾ ಆ ಒಂದು ಕಮೆಂಟ್ ಶೋರ್ ಆಗಿರುತ್ತೆ ಇಲ್ಲ ಅಂತಲ್ಲ ಬಟ್ ಇಟ್ಸ್ ಆನ್ ಹೌ ಯು ಟೇಕ್ ಇಟ್ ದೇ ಆರ್ ಸಮ್ಟೈಮ್ಸ್ ವೆರ್ ಐ ಹ್ಯಾವ್ ಫೇಸ್ ಸರ್ಟನ್ ಸಿಚುವೇಶನ್ಸ್ ಬಟ್ ಐ ನ್ಯೂ ಹೌ ಟು ಗೆಟ್ ಅವರ್ ಇಟ್ but yes. if somebody has gone through those things uh, i'm really sorry about things that you're going through and there is a safe place choose the right people <laughs> around you your circle your friends yes and then you will be good namma the right people idaga nam correct positive people definitely positive. yeah it's people that make you grow Atara mm one -hmm. friendship the comrade idaga, even with your colleagues They'll want you to grow and you will make them grow. it's a give and take situation, It's always like that. Today I'm here, you're getting something out of me, I'm getting I'm getting something out of you. it's it's a it's a good thing. As a male, you're making me grow. So it's it's always good. Why is it only that men's um yar men's day to interview Maridira? Why not? Please. ಕಾಲ್ ಮೀ ವೆನ್ ಇಟ್ ನಾಟ್ ಡೇ ಡೇಸೋ ಒಂದು ಸ್ಪೆಷಲ್ ಆಗಿರಲಿಲ್ಲ ಒಂದು ಕಾರಣಕ್ಕೆ ಸ್ಟಾರ್ಟಿಂಗ್ ಕೇಳ್ತಾ ಇದ್ದೆ ಸೊ ಒಂದು ಕುಟುಂಬದಲ್ಲಿ ಹೆಂಗಿದೆ ಸಪೋರ್ಟ್ ಅಂತ ನೀವು ಆರಾಮಾಗಿದೆ ಮಾಡ್ಕೊಂಡು ಹೋಗೋದು ಬಟ್ ಅದೇ ನಮ್ಮ ಒಂದು ಲೈಫ್ ಅಂತ ಬಂದಾಗ ಪ್ರೊಫೆಷ್ನಲ್ ಆ್ಯಂಡ್ ಪರ್ಸ್ನಲ್ ಲೈಫ್ ಕೂಡ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಪರ್ಸ್ನಲ್ ಲೈಫ್ ಹೆಂಗೆ ನಡೀತಾ ಇದೆ ಸೊ ಮದುವೆ ಓ ಸಮ ನನಗೆ वां ग्रो आर व्यक्ति मैारे सो स्टील सिंगल ಒಂದು ಸಿಂಗಲ್ ಆಗಿದ್ದಾಗ ಸೊ ನಮ್ಮ ಕೆಲಸ ಮೇಲೆ ತುಂಬ ಫೋಕಸ್ಡ್ ಅಂತ ಸೊ ನಾನು ಏನಕ್ಕೆ ಮತ್ತೆ ಇದನ್ನು ನೋಟಿಸ್ ಮಾಡ್ತಿದ್ದು ಫೀಮೇಲ್ ಅಂತಂದರೆ ಈಗ ನಮಗೆ ಈಗ ನಂದು ಅಂತ ಒಂದು ಕುಟುಂಬ ನಂದು ಅಂತ ಒಂದು ಫ್ಯಾಮಿಲಿ ಆದಾಗ ಗಂಡ ಮಕ್ಕಳು ಈ ಥರ ಅಂದಾಗ ನನ್ನ ಕೆಲಸದ ಬಗ್ಗೆ ಕಾನ್ಸಂಟ್ರೇಷನ್ ಸ್ವಲ್ಪ ಕಮ್ಮಿಯಾಗಿ ಓಕೆ ನನ್ನ ಮಗನೂ ನೋಡಬೇಕು ಗಂಡನೂ ನೋಡಬೇಕು ಅಂತಂದ್ರೆ ಸ್ವಲ್ಪ ಕಾನ್ಸಂಟ್ರೇಷನ್ ಡೈವರ್ಟ್ ಆಗುವಂಥ ಚಾನ್ಸಸ್ ಇರುತ್ತೆ ಸೊ ಓಕೆ ಆ ಥರ ನಾನು ಚಾಲೆಂಜಸ್ ಏನು ಅಂತ ಆವಾಗಲೇ ಕೇಳಿದ್ದಕ್ಕೆ ಇದೇ ಒಂದು ಕಾರಣ ಸೊ ಚಾಲೆಂಜಸ್ ಇಲ್ಲ ದೇ ಹೆಂಗಂತಂದ್ರೆ ದೇ ಆರ್ ಲಾಟ್ ಆಫ್ ಮೆನ್ ಔಟ್ ದೇ ಆರ್ ಆಲ್ಸೋ ವೇರ್ ನಾನು ನೋಡ್ತಾ ಇದ್ದೀನಲ್ಲ ದೇ ಆರ್ ಅ ಲಾಡ್ ಆಫ್ ಮೆನ್ ಹೂ ಲೆಟ್ ದ ವುಮೆನ್ ಗೋ ಆ್ಯಂಡ್ ವರ್ಕ್ ಆ್ಯಂಡ್ ದೇ ಟೇಕ್ ಅ ಬ್ಯಾಕ್ ಸೀಟ್ ಕೆಲವೊಬ್ರು ಈವನ್ ಟುಡೇ ಐ ಆಮ್ ಸೀಯಿಂಗ್ ಆ್ಯಂಡ್ ದಿ ಬ್ಯಾಲೆನ್ಸ್ ಅಟ್ ಔಟ್ ನಾನು ಮಾಡ್ತೀನಿ ನೀನು ಮಾಡ್ತೀನಿ ಆ ಥರ ಅಂತಲ್ಲ ಬ್ಯಾಲೆನ್ಸ್ ಮಾಡ್ಕೊತ ಕುಟುಂಬ ನಡೆಸ್ತಾ ಇದ್ದಾರೆ ಮಕ್ಕಳಿದ್ದಾರೆ ಸಿ ಕರಿಯರ್ ಇಸ್ ಅ ಪಾರ್ಟ್ ಆಫ್ ಅ ಲೈಫ್ ರೈಟ್ ಆ್ಯಂಡ್ ಪರ್ಸನಲ್ ಲೈಫ್ ಇಸ್ ಗೋಯಿಂಗ್ ಟು ಬಿ ದರ್ ಫಾರ್ ಆನ್ ಹೌ ವಿ ಮೇಂಟೈನ್ ಯಾಕೆ ಗ್ರೋತ್ ಎಲ್ಲರೂ ಇದ್ದಾರಲ್ಲ ಶ್ರುತಿ ಮ್ಯಾಮ್ ಫಾರ್ ಅ ಮ್ಯಾಟ್ರ್ ಆಫ್ ಫ್ಯಾಕ್ಟ್ ಇನ್ನೂ ಕೆಲಸ ಮಾಡ್ತಾ ಇದ್ದಾರೆ ಉಮಾಶ್ರೀ ಮ್ಯಾಮ್ ಇದ್ದಾರೆ ಅಥವಾ ನೇಮ್ ದ ವಿಮೆನ್ ಇನ್ ಆರ್ ಇಂಡಸ್ಟ್ರಿ ಹೂ ಆರ್ ಮ್ಯಾರಿಡ್ ದೆ ಆರ್ ಹ್ಯಾಂಡ್ಲಿಂಗ್ ಇಟ್ ವೆಲ್ ಯು ನೋ ಇರೆಂಟ್ ಆಫ್ ಅ ಮೇಲ್ ಬೀಯಿಂಗ್ ದರ್ ಆರ್ ನಾಟ್ ಬೀಯಿಂಗ್ ದರ್ ಇನ್ನೂವರೆಗೂ ಅವ್ರಿಗೆ ತಮ್ಮ ಕೆಲಸ ಮಾಡ್ತಾರೆ ಆ್ಯಂಡ್ ಸಿಂಗಲ್ ಆಗಿದ್ದಾಗ ಕೆಲಸ ಬ್ಯಾಕ್ ಟು ಬ್ಯಾಕ್ ಇರುತ್ತೆ ಈಗ ಸಾಕಷ್ಟು ಸಿನಿಮಾಗಳು ಹೀರೋಯಿನ್ ಆಗಿ ಕೆಲಸ ಮಾಡಿರ್ತಾರೆ ಬ್ಯಾಕ್ ಟು ಬ್ಯಾಕ್ ಕೆಲಸ ಮಾಡಿರ್ತಾರೆ ಆಫ್ಟರ್ ಮ್ಯಾರೇಜ್ ಅಂತ ಬಂದಾಗ ಲೈಟ್ ಆಗಿ ಒಂದು ಬ್ರೇಕ್ ತಗೋತಾರೆ ಸೊ ಬ್ರೇಕ್ ತಗೊಂಡಾದ್ಮೇಲೆ ಆಪರ್ಚುನಿಟಿನೂ ಕೆಲವೊಮ್ಮೆ ಕಮ್ಮಿ ಆಗ್ತಾ ಹೋಗುತ್ತೆ ನಟಿ ಹೇಳ್ತಾ ಇದ್ದೀನಿ ಚಾಯ್ಸ್ ಇರ್ಬೋದು ಆ ಥರ ಇಫ್ ಯು ನೋ ರೀಡ್ ಪ್ರೆಗ್ನೆಂಟ್ ಶೂಟಿಂಗ್ ವಿನ್ ಬಂಪ್ ಜೊತೆ ಶೂಟಿಂಗ್ ಮಾಡ್ತಾ ಮಾಡ್ತಾಯಿದ್ರು ಸೊ ಇಟ್ ಇಟ್ಸ್ ಅಗೇನ್ ಎನ್ ಇನ್ಸ್ಪಿರೇಷನ್ ಎಲ್ರಿಗೂ ದೆರ್ ಇಸ್ ಅ ಆರ್ಗನೈಸೇಷನ್ ಲೈಕ್ ಅಗ್ರಿಕಲ್ ಐ ಡಬ್ಲ್ಯೂ ಸಿ ಸಿ ಅಂತ ಇಂಡಿಯನ್ ವಿಮೆನ್ ಸಿನಿಮೆಟೋಗ್ರಫರ್ಸ್ ಕಲೆಕ್ಟಿವ್ ಅಂತ ಇಲ್ಲಿ ಐ ಥಿಂಕ್ ಟುಡೇ ಇವತ್ತಿಗೆ ನೂರ ಎಪ್ಪತ್ತೆರಡು ಜನ ಹುಡುಗಿರಿದ್ದೀವಿ ಅದರಲ್ಲಿ ಡಿ ಒ ಪೀಸ್ ಇದು ಯುನೋ ಫುಡ್ ಟೆಕ್ನಿಷಿಯನ್ ನೀವು ಹೇಳಿದ್ರೆ ಒನ್ ಸೆವೆಂಟಿ ಟೂ ಪೀಪಲ್ ಅರ್ ಆ್ಯಂಡ್ ಮೋಸ್ಟ್ ಆಫ್ ದೆಮ್ ಆ ಮ್ಯಾರಿಡ್ ಮಕ್ಕಳಿದ್ದಾರೆ ಸಮ್ ಆರ್ ಸಿಂಗಲ್ ಸಮ್ ಆರ್ ಸ್ಟಿಲ್ ವೆರಿ ವೆರಿ ಯಂಗ್ ಆ್ಯಂಡ್ ದೇ ಆರ್ ಟ್ರೈ ಟು ಬಿ ಅವರು ಡಿ ಒ ಪಿ ಆಗಬೇಕಂತ ಆಶೆ ಇದೆ ಅವ್ರಿಗೆ ಸೊ ಅದು ಐ ಡೋಂಟ್ ಥಿಂಕ್ ಜಾಬ್ ಇವಾಗ ಇದೇ ನೀವು ಮೇಲಕ್ಕೆ ಕೇಳ್ಬೋದಾಗಿತ್ತಾ ವುಡ್ ಯು ಆಸ್ಕ್ ಮೇಲ್ ದಿಸ್ ಕ್ವೆಶ್ಚನ್

ಇಟ್ಸ್ ನಾಟ್ ಅನ್ ಈಸಿ ಟಾಸ್ಕ್ ಟು ಹ್ಯಾಂಡಲ್ ಅ ಹೌಸ್ ಎಸ್ ಆ್ಯಸ್ ಅ ವುಮನ್ ಏನಾಗುತ್ತೆ ಒಂಚೂರು ನಿಮಗೆ ಬಿಕಾಸ್ ಯು ಹವ್ ಬಿನ್ ಸ್ಪೆಷಲೈಸ್ಡ್ ಇನ್ ಇಟ್ ಚೈಲ್ಡ್ಹುಡ್ ಅದಕ್ಕೆ ನಿಮ್ಗೆ ಅದು ಒಂದು ಅಪ್ಪರ್ ಹ್ಯಾಂಡ್ ಇರುತ್ತೆ ಬಟ್ ಈವನ್ ಮೆನ್ ನಾನು ನನ್ನ ತಮ್ಮಗೆ ವೆನ್ ವಿ ವರ್ ವಿವರ್ದೆ ಇಬ್ಬರಿಗೂ ಮನೆ ಕೆಲಸ ಗೊತ್ತು ಇಬ್ಬರೂ ಅದು ನಾವು ಹೇಗೆ ಬೆಳೆಸ್ತೀವೋ ಏನೋ ಹಾಗಿರುತ್ತದು ಸೊ ಆ ಥರ ಏನು ಡಿಫಿಕಲ್ಟಿ ಏನು ಐ ಡೋಂಟ್ ಥಿಂಕ್ ಆಫ್ಟರ್ ದಟ್ ಮ್ಯಾರೇಜು ನೀವು ಆರಾಮಾಗಿ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಿರಲ್ಲ ಫೈನ್ ಲೈಕ್ ಎಷ್ಟೋ ಜನ ಮಾಡ್ತಾ ಇದಾರೆ ಇನ್ನೂ ಕೂಡ ಫೌಜಿಯಾ ಅವರಿದ್ದಾರೆ ಪ್ರಿಯಾ ಸೇತವ್ರು ಇದ್ದಾರೆ ಪ್ರೀತಾ ಜಯರಾಮ್ ಅವರಿದ್ದಾರೆ ವೈಫ್ ಇಫ್ ಗೆಟಿಂಗ್ ಈ ಎಷ್ಟು ಜನ ಇದ್ದಾರೆ ಒ ಪಿಝು ಜಸ್ಟ್ ದಟ್ ಫ್ರೀಕ್ವೆನ್ಸಿ ಆಫ್ ವರ್ಕ್ ಅವ್ರ ಹತ್ರ ಎಷ್ಟು ಹೋಗ್ತಾ ಇದೆ ನಂಗೆ ಗೊತ್ತಿಲ್ಲ ಒಬ್ಬಿಯಸ್ಲಿ ಈಗೇನಾಗುತ್ತೆ ಕೆಲವೊಬ್ರು ಮೈಂಡ್ಸೆಟ್ ಯು ಕ್ಯಾನ್ ಚೇಂಜ್ ಯಾಕಂತಂದರೆ ಈ ಡಿ ಒ ಪಿ ಚೆನ್ನಾಗಿ ಮಾಡಿದ್ದಾರೆ ಕೆಲಸ ಅವ್ರ ಕಂಫರ್ಟ್ ಝೋನಲ್ಲಿ ಇದ್ದಾಗ ಡಿರೆಕ್ಟರ್ ಡಿರೆಕ್ಟರ್ ಕಂಫರ್ಟ್ ಝೋನಲ್ಲಿ ಇನ್ನೊಬ್ರು ಯಾರೋ ಇರ್ತಾರೆ ಏ ನೀನು ಅವ್ರ ಥರ ಮಾಡಿಕೊಡು ಅಂತ ಅಂದ್ಬಿಡ್ತಾರೆ ಸೊ ಅವ್ರ ಥರ ಮಾಡ್ಕೊಡೋಕ್ಕಾಗಲ್ಲ ಎಲ್ಲ ಡಿ ಒ ಪಿಗಳು ಡಿಫ್ರೆಂಟ್ ಒಬ್ಬರಿಂದ ಒಬ್ಬರು ಸೊ ಇಟ್ ಆ ಚೇಂಜ್ ಇದ್ದೇ ಇರುತ್ತೆ ಇವತ್ತು ಆ ವ್ಯಕ್ತಿ ಆ ಥರ ಸಿನಿಮೆಟೋಗ್ರಫಿ ಮಾಡಿಕೊಡ್ಬೇಕು ಅಂತಂದರೆ ಆ ವ್ಯಕ್ತಿ ಹತ್ರನೇ ಹೋಗಿ ಅವ್ರ ಆ ವ್ಯಕ್ತಿಗತ್ತಿರ ಯಾಕಂದರೆ ಅವ್ರದ್ದು ಅವ್ರ ಸ್ಕಿಲ್ಸ್ ಅದು ಅವ್ರ ಸ್ಕಿಲ್ ಸೆಟ್ಟು ಆ್ಯಂಡ್ ಇದು ವಿಲ್ ಬಿ ಯು ನೋ ಡಿಫ್ರೆಂಟ್ ಡಿಫ್ರೆಂಟ್ ಡಿ ಒ ಪಿಸ್ ಅವ್ರದ್ದೆಲ್ಲ ಸ್ಕಿಲ್ ಸೆಟ್ಸ್ ಡಿಫ್ರೆಂಟ್ ಇದೆ ಬಟ್ ಅ ಲಾಟ್ ಆಫ್ ಡಿ ಒ ಪೀಸ್ ಕ್ಯಾನ್ ಡೂ ಅ ಲಾಟ್ ಆಫ್ ಡಿಫ್ರೆಂಟ್ ಕೈಂಡ್ ಆಫ್ ವರ್ಕ್ ಅಲ್ವಾ ಫಾರ್ ಅ ಮ್ಯಾಟ್ರ್ ಆಫ್ ಫ್ಯಾಕ್ಟ್ ಭುವನ್ ಅವ್ರ ಸ್ಟೈಲ್ ಆಫ್ ಸಿನಿಮೆಟೋಗ್ರಫಿ ಡಿಫ್ರೆಂಟ್ ಆಗಿದೆ ಅದೇ ಎಸ್ ಕೆ ಅವ್ರದ್ದು ಡಿಫ್ರೆಂಟ್ ಆಗಿದೆ ಅದ್ವೈತ ಅವ್ರದ್ದು ಡಿಫ್ರೆಂಟ್ ಆಗಿದೆ ನಂದು ಐ ಕ್ಯಾನ್ ಡೂ ಇದು ಮಾಡ್ಕೋಬೋದು ನಾನು ಫ್ರಮ್ ಏನು ಬೇಕೋ ಲೈಕ್ ಐ ಕ್ಯಾನ್ ಡೂ ದ ಡಾರ್ಕ್ ಸೈಡ್ ಆಫ್ ಇಟ್ ಆಲ್ಸೋ ಐ ಕ್ಯಾನ್ ಡು ದ ಲೈಟರ್ ಸೈಡ್ ಆಫ್ ಇಟ್ ಆಲ್ಸೋ ಡಿಪೆಂಡಿಂಗ್ ಆನ್ ದ ರೀಜನಲ್ ಟ್ರೀಟ್ಮೆಂಟ್ ಹೆಂಗ್ ಬೇಕು ನನಗೆ ಆ ಜನ ಅಲ್ಲಿ ಆ ರೀಜನ್ ಕನೆಕ್ಟ್ ಆಗಬೇಕಂದ್ರೆ ಹೇಗಿರಬೇಕು ಸೊ ಆ ರೀತಿಯಾಗಿ ಕತೆಗೆ ಅದು ಹೊಂತಾ ಇದೆ ನಾ ಫ್ರೇಮಿಂಗು ವಾಟ್ ಈಸ್ ಇಟ್ ಫಾರ್ ಮೀ ಐ ಡೋಂಟ್ ವಾಂಟ್ ಟು ಓವರ್ ಪವರ್ ದ ಸ್ಟೋರಿ ಹಾಂ ಐ ಮೇಕ್ ಇಟ್ ಲುಕ್ ಬ್ಯೂಟಿಫುಲ್ ಡೆಫಿನೆಟ್ಲಿ ಬಟ್ ಮ್ಯಾಮ್ ಅದೇ ನಾ ಲೊಕೇಶನ್ ಅಂತ ನೀವೇ ಕೇಳ್ತೀರಾ ನನಗೆ ಕೆಲವೊಂದ್ಸತಿ ಸೊ ಐ ಹಾವ್ ಗಾಟ್ ದಿಸ್ ಕಾಂಪ್ಲಿಮೆಂಟ್ ಐ ಐ ಟೇಕ್ ದಟ್ ಆಸ್ ಅ ಕಾಂಪ್ಲಿಮೆಂಟ್ ಫಾರ್ ಮೈ ಸೆಲ್ಫ್ ಓ ಇಲ್ಲಿ ಶೂಟ್ ಮಾಡಿದ್ದ ಅದು ನಂಗೆ ಗೊತ್ತೇ ಆಗಲಿಲ್ಲ ಅಂತ ಅಂದ್ಬಿಡ್ತಾರೆ ಎಷ್ಟೋ ಸತಿ ಸೊ ದ್ಯಾಟ್ಸ್ ಅ ಕಾಂಪ್ಲಿಮೆಂಟ್ ದ್ಯಾಟ್ ಐ ಗೆಟ್ ಆ್ಯಂಡ್ ಐ ಟೇಕ್ ಇಟ್ ಎಸ್ ಅ ಹ್ಯೂಜ್ ಕಾಂಪ್ಲಿಮೆಂಟ್ ನನಗೆ ಆ್ಯಂಡ್ ಅ ಲಾಟ್ ಆಫ್ ಟೈಮ್ಸ್ ವೆನ್ ಪೀಪಲ್ ಡೋಂಟ್ ನೋಟಿಸ್ ದ ವರ್ಕ್ ವೆನ್ ಇಟ್ ಗೋಸ್ ಅನ್ನೋಟಿಸ್ಟ್ ಆ್ಯಂಡ್ ದ ಸ್ಟೋರಿ ಅಬೌಟ್ ಮಾತಾಡೋಕ್ಕೆ ಶುರು ಮಾಡ್ತಾರೆ ಐ ಲವ್ ದ್ಯಾಟ್ ಫೀಲಿಂಗ್ ಯಾಕಂತಂದರೆ ಅದು ಕತೆಗೇನು ಕರೆಕ್ಟಾಗಿ ಹೊಂದಿರುತ್ತದು ರಿಯಲಿಸ್ಟಿಕಾಗಿ ಬ್ಲೆಂಡಾಗಿ ಹೋಗಿರುತ್ತಲ್ಲ ಸೊ ದ್ಯಾಟ್ಸ್ ನೈಸ್ ಆ್ಯಂಡ್ ಪ್ರತಿಯೊಬ್ಬ ಟೆಕ್ನಿಷಿಯನ್ಗೂ ನಾನು ಕೇಳಿರೋದು ಈಗ ಏನೇ ಒಂದು ಒಂದು ಟೆಕ್ನಿಕಲ್ ವರ್ಕ್ ಮಾಡ್ತಾಯಿದ್ರು ಕ್ಯಾಮ್ರಾ ಇರ್ಬೋದು ಸಮಥಿಂಗ್ ಡ್ಯಾಶ್ ಇರ್ಬೋದು ಅಂಡ್ ಒಂದು ಫೈನಲ್ ಒಂದು ಇರುತ್ತೆ ನಾನೊಬ್ಬ ಡೈರೆಕ್ಟ್ರ್ ಆಗಬೇಕು ಸಿನಿಮಾ ಇಂಡಸ್ಟ್ರೀಲಿ ಸೊ ಹಾಗಾಗಿ ಒಂದಷ್ಟು ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀನಿ ಅನ್ನೋದು ಹೇಳ್ತಾರೆ ಸೊ ನಿಮಗೂ ಅದೊಂದು ಇದೆಯಾ ನಾನೊಂದು ಡೈರೆಕ್ಷನ್ ಮಾಡಬೇಕು ಸಿನಿಮಾ ನಾನು ಡೈರೆಕ್ಟರ್ ಆಗಬೇಕು ಅನ್ನೋದೇನಾದರೂ ಇದೆಯ ಡೈರೆಕ್ಟರ್ ಆಫ್ ಫೋಟೋಗ್ರಫಿ ಇದೀನಲ್ಲ ನಾನೇ ಒಂದು ಸಿನಿಮಾ ಮಾಡಬೇಕು ಅನ್ನೋದನ್ನು ಟೀಮ್ ಕ್ಯಾಪ್ಟನ್ ಆಗಬೇಕು ನಾನು ಇನ್ನೊಬ್ಬರನ್ನ ಆ್ಯಕ್ಟ್ ಮಾಡಿಸ್ಬೇಕು

ಈಗ ಸದ್ಯದಲ್ಲಂತರೂ ಏನಿಲ್ಲ ನಂಗೆ ನನ್ನ ಮೂವೀಸ್ ಫಸ್ಟ್ ಆ್ಯಸ್ ಅ ಡಿಒ ಪಿ ಐ ವಾಂಟ್ ಟು ಬಿ ದ್ಯಾಟ್ ಡೂ ದಂಡ್ ದೆನ್ ಮೇ ಬಿ ಥಿಂಕ್ ಅಬೌಟ್ ಇಟ್ ಲೇಟರ್ ನಾಟ್ ಟೆನಿ ಟೈಮ್ಸ್ ಐ ಡೋಂಟ್ ಥಿಂಕ್ ನನ್ನ ಫ್ರೇಮಿಂಗ್ ಮಾಡೋದ್ರಲ್ಲಿ ನಂಗೆ ಬಿಕಾಸ್ ದಟ್ಸ್ ಮೈ ಫೋರ್ ಟೇ ಎಸ್ ಡಿರೆಕ್ಟರ್ಗೆ ಎಲ್ಲ ಕಡೆದು ಬೇಕು ಆ್ಯಸ್ ಅ ಓ ಪಿ ಫರ್ ಮೀ ಐ ಆಮ್ ಸ್ಪೆಸಿಫೈಡ್ ವಿತ್ ಸರ್ಟನ್ ಥಿಂಗ್ಸ್ ನಾನು ಆ ಟೀಮ್ನ ಕರೆಕ್ಟಾಗಿ ಹೊಂದ್ಕೊಂಡು ಡೈರೆಕ್ಟರ್ ಜೊತೆ ಅದನ್ನು ಆ ಟೀಮ್ ಮುಂದೆ ತೊಗೊಂಡೋದ್ರೆ ಡೈರೆಕ್ಟರ್ಸ್ ಜಾಬ್ ಆಲ್ಸೋ ಇಸ್ ಲೆಸ್ ಅವ್ರ ಕೆಲಸನೂ ಒಂದು ಸ್ವಲ್ಪ ಪಾಪ ಕಮ್ಮಿ ಆಗುತ್ತೆ ಆ್ಯಂಡ್ ದೆನ್ ಐ ವಿಲ್ ಬಿ ಏಬಲ್ ಟು ಬ್ಲೆಂಡ್ ಇನ್ ನನ್ನ ನನ್ನ ಕೆಲಸದಲ್ಲಿ ನಾನು ಪ್ರಾಪರಾಗಿ ಮಾಡಿದಾಗ ದ ಮೂವಿ ಅಷ್ಟು ಸ್ಟ್ಯಾಂಡ್ಸ್ ಔಟ್ ಅಂಡ್ ಬ ನಾನು ಇದನ್ನು ಬಿಟ್ಟು ಮತ್ತೆ ಹಿಯರ್ ಐ ಗೋ ಮೇ ಬಿ ನಿಯರ್ ಫ್ಯೂಚರ್ ಬಟ್ ನಾಟ್ ನಿಯರ್ ಫ್ಯೂಚರ್ ಮೇ ಬಿ ಸಮ್ ಐ ಡೋಂಟ್ ನೋ ಗೊತ್ತಿಲ್ಲ ಇನ್ನೂ ಅಂತರೂ ಏನೂ ಪ್ಲ್ಯಾನ್ಸ್ ಇಲ್ಲ ಸರ್